Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, 18ನೇ ತಾರೀಕು ಹುಬ್ಬಳ್ಳಿ ನಗರದ BVB ಕಾಲೇಜಿನ ಆವರಣದಲ್ಲಿ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಹೆಣ್ಣು ಮಗಳಾದ MCA ವಿದ್ಯಾರ್ಥಿನಿ ಕುಮಾರಿ ನೇಹಾ ಹಿರೇಮಠ್ ವಿದ್ಯಾರ್ಥಿನಿಯನ್ನು ಅಮಾನುಷವಾಗಿ ಚಾಕುವಿನಿಂದ ಚುಚ್ಚಿ ಚುಚ್ಚಿ ಹತ್ಯೆ ಮಾಡಿರುವ ಫಯಾಜ್ನನ್ನು ಗಲ್ಲಿಗೇರಿಸಿ ಎಂದು ರಾಜ್ಯದಾದ್ಯಂತ ಹಿಂದೂಪರ ಸಂಘಟನೆಗಳು ಪ್ರತಿಭಟನೆ ನಡೆಸುತ್ತಿದೆ. ಹಾಗೆಯೇ ವೀರಶೈವ ಲಿಂಗಾಯತ ಸಂಘಟನೆಗಳು ಸಹ ವಿರೋಧ ವ್ಯಕ್ತಪಡಿಸುತ್ತಿದೆ. ಅಖಿಲ ಭಾರತ ವೀರಶೈವ ಮಹಾಸಭೆಯ ಪ್ರಧಾನ ಕಾರ್ಯದರ್ಶಿ ರೇಣುಕಾ ಪ್ರಸನ್ನರವರು ಸಹ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹುಬ್ಬಳ್ಳಿಯ ಕುಮಾರಿ ನೇಹಾ ಹಿರೇಮಠ್ ಅವರ ನಿವಾಸಕ್ಕೆ ತೆರಳಿ ಅವರ ತಂದೆ ಕಾರ್ಪೊರೇಟರ್ ಆದಂತಹ ನಿರಂಜನ್ ಹಿರೇಮಠರವರನ್ನು ಸಂತೈಸಿ, ನಿಮ್ಮ ಜೊತೆ ನಾವಿದ್ದೇವೆ, ಖಂಡಿತವಾಗಿಯೂ ಆರೋಪಿಗೆ ಕಠಿಣ ಶಿಕ್ಷೆಯಾಗುವಂತೆ ನೋಡಿಕೊಳ್ಳುತ್ತೇನೆ ಎಂದು ಭರವಸೆ ನೀಡಿದ್ದಾರೆ. ಮತ್ತು ಕಾಂಗ್ರೆಸ್ನ ಕಾರ್ಪೊರೇಟರಾದ ನಿರಂಜನ್ ಹಿರೇಮಠ್ ಅವರ ನಿವಾಸಕ್ಕೆ ಸೋಷಿಯಲ್ ಮೀಡಿಯಾದ ನಮ್ಮ ಸಮಾಜದ ಹುಡುಗಿಯಾದ ಪ್ರಿಯಾ ಸೌಡಿ ಸೇರಿದಂತೆ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ತೆರಳಿ ಅವರಿಗೆ ಸಾಂತ್ವನ ಹೇಳಿರುವುದು ನಿಜಕ್ಕೂ ಒಂದು ಬಹಳ ದುಃಖಕರವಾದ ವಿಚಾರವೆಂದೇ ಹೇಳಬೇಕು. ಹಾವೇರಿ ಜಿಲ್ಲೆಯ ಹಿರೇಕೆರೂರಿನ ಬೇಡ ಜಂಗಮ ಸಮಾಜದವರು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ, ಆ ಮನವಿ ಪತ್ರದಲ್ಲಿ ಆರೋಪಿ ಫಯಾಜ್ ರವರಿಗೆ ಕಠಿಣ ಶಿಕ್ಷೆಯಾಗುವಂತೆ ಒತ್ತಾಯ ಮಾಡಿದ್ದಾರೆ. ಮತ್ತು ಹುಬ್ಬಳ್ಳಿಯ ವೀರಶೈವ ಲಿಂಗಾಯತ ಮುಖಂಡರು ಹಾಗೂ ವೀರಶೈವ ಲಿಂಗಾಯತ ಒಳಪಂಗಡಗಳ ಸಂಘಟನೆಯ ಪದಾಧಿಕಾರಿಗಳಾದಂತಹ ಬಂಗಾರ ಹಿರೇಮಠ ಅವರು ಸಹ ಆರೋಪಿಗೆ ವಕೀಲ ಸಮುದಾಯವರು ಜಾಮೀನು ಕೊಡಿಸಬಾರದು ಎಂದು ಮನವಿ ಮಾಡಿದ್ದಾರೆ. ಮತ್ತು ಈ ಒಂದು ವಿಚಾರವನ್ನು ಯಾವುದೇ ರಾಜಕೀಯ ಪಕ್ಷಗಳು ರಾಜಕೀಯವಾಗಿ ಬಳಸಿಕೊಳ್ಳಬಾರದೆಂದು ರಾಜಕೀಯ ಪಕ್ಷಗಳಲ್ಲಿ ಅವರು ಸಹ ಮನವಿ ಮಾಡಿದ್ದಾರೆ. ಬಂಗಾರ ಹಿರೇಮಠರವರು ತಮ್ಮ ಅಭಿಪ್ರಾಯವನ್ನು ವೀರಶೈವ ನ್ಯೂಸ್ಗೆ ಹಂಚಿಕೊಂಡಿದ್ದಾರೆ. ಮತ್ತು ಹಾಗೆಯೇ ಮೈಸೂರಿನ ಮಾಜಿ ಉಪಮೇಯರ್ ಓಂಕಾರ್ ಪ್ರಸಾದ್ ರವರು ಮಾತ್ರ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಈ ಹತ್ಯೆಯನ್ನು ಖಂಡಿಸಿದ್ದಾರೆ. ಆರೋಪಿಗೆ ಗಲ್ಲು ಶಿಕ್ಷೆಯಾಗಬೇಕೆಂದು ಅವರು ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಅವರು ಸಹ ವೀರಶೈವ ನ್ಯೂಸ್ಗೆ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ನೀವು ತಾಕತ್ ವೀರಶೈವರು ಇವತ್ತು ನೀವು ಈ ಘಟನೆನ ಖಂಡಿಸಿ ಇದಕ್ಕೆ ಒಂದು ಎಚ್ಚರಿಕೆ ಕೊಡದೆ ಹೋದ್ರೆ ನಾಳೆ ದಿನ ಈ ಸಮಾಜದಲ್ಲಿ ವೀರಶೈವ ಲಿಂಗಾಯತರು ಬಾಳಕ್ಕಾಗೋದಿಲ್ಲ.
ಅವರೇನು ಹೇಳುತ್ತಾರೆ ಕೇಳೋಣ ಬನ್ನಿ ಆತ್ಮೀಯ ಬಂಧುಗಳೇ.
ಹುಷಾರ್ ಹುಷಾರ್, ನಾನು ಭಾರಿ ದುಃಖದಿಂದ ಹೇಳ್ತಾ ಇದ್ದೀನಿ, ಖಂಡಿಸಿ ಫಸ್ಟ್ ಇದನ್ನ. ಈ ಘಟನೆ ಆ ಹುಡುಗಿ ಪಾಯಿ ಕಾಲೇಜ್ಗೆ ಹೋಗ್ತಿರೋ ಹುಡುಗಿನ ಚುಚ್ಚಿ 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 ಕೊಲ್ತಾನಲ್ರಿ ಅವನು. ಆ ಅಲ್ಕ ನನ್ನ ಮಗ, ಬೇವರ್ಸಿ ನನ್ನ ಮಗ, ಅವ್ನಿಗೆ ಯಾರಾದರೂ ಅವನಿಗೂ ಹಂಗೆ ಚುಚ್ಚಿ ಚುಚ್ಚಿ ಸಾಕಿದ್ರೆ ಏನಾಯ್ತದೆ? ಹೊಟ್ಟೆ ಉರಿತದಲ್ರಿ ನಮಗೆ TV ನೋಡಿದ್ರೆ. ನೀವ್ಯಾರು ಒಬ್ಬರು ಖಂಡಿಸ್ತೀರನ್ರಿ? ಆ ಮಗಳು ನಿಮ್ಮ ಮಗಳು ಅಂತ ತಿಳ್ಕೊಳ್ರಿ, ಆ ಹುಡುಗಿ ನಮ್ಮ ಸಮಾಜದ ಹುಡುಗಿ ಅಂತ ತಿಳ್ಕೊಳ್ಳಿ. ನೀವು ಖಂಡಿಸ್ತೇ ಹೋದ್ರೆ ಲಿಂಗಾಯತರು ತಾಕತ್ತಿಲ್ಲ, ಲಿಂಗಾಯತರು ಯಾತಕ್ಕೂ ಬೇಡ. ಇನ್ನು ಮುಂದೆ ಲಿಂಗಾಯತರನ್ನ ಬೀದಿ ಬೀದಿಲಿ ಹೊಡಿತಾರೆ ಜನ. ಹೆಚ್ಚು ನಾವು ಸಂಘಟನೆ ಆಗಿ ಎಚ್ಚರಿಕೆ ತಗೊಂಡು ನಾವು ಖಂಡಿಸ್ತೇ ಹೋದ್ರೆ ಈ ಥರ ಘಟನೆಗಳು ಸಾವಿರಾರು ಆಗ್ತದೆ. ಆಮೇಲೆ ನೀವು ನಾವು ಅನುಭವಿಸ್ಬೇಕಾಗ್ತದೆ. ಮುಂದಿನ ನಮ್ಮ ಮಕ್ಕಳ ಪೀಳಿಗೆಗೆ ಇದು ತುಂಬ ತೊಂದರೆ ಆಗ್ತದೆ. ಬರೀ ನೋವು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಯಾರೂ ಖಂಡಿಸ್ತಾ ಇಲ್ಲ. ನೀವು ಯಾರಿಗೂ ತಾಕತ್ತಿಲ್ಲ ಬಿಡಿ ಬಿಡಿ. ಇದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗೋದಿಲ್ಲ, ನನಗೆ ನಾಚಿಕೆ ಆಯ್ತದೆ. ಜೈ ಬಸವ.
ಹುಬ್ಬಳ್ಳಿಯ BUB ಕಾಲೇಜಿನಲ್ಲಿ ನಡೆದಿರ್ತಕ್ಕಂಥ ಕೊಲೆ ಭಾಳಷ್ಟು ಹೇಯವಾಗಿರ್ತಕ್ಕಂಥ ಕೃತ್ಯ, ಕ್ರೂರವಾಗಿರ್ತಕ್ಕಂಥ ಕೃತ್ಯ. ನಮ್ಮ ಸಹೋದರ ನಿರಂಜನ್ ಹಿರೇಮಠರ ಕುಟುಂಬಕ್ಕೆ ಬಹಳ ಆಘಾತವನ್ನು ತಂದಿಟ್ಟಿದ್ದು, ಅದನ್ನು ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಬಾಂಧವರು ಕೂಡ ಖಂಡಿಸ್ತೇವೆ. ಮತ್ತು ಈ ಒಂದು ಘಟನೆಯನ್ನು ಗಮನಿಸಿದರೆ ಎಲ್ಲೋ ಪೊಲೀಸ್ ಇಲಾಖೆಯ ಒಂದು ವೈಫಲ್ಯ ಕಂಡು ಬರ್ತದೆ. ಈಗಾಗಲೇ ಸುತ್ತಮುತ್ತಲಿರ್ತಕ್ಕಂಥ ಕಾಲೇಜುಗಳಿಗೆ ಸೂಕ್ತ ಭದ್ರತೆಯನ್ನು ಒದಗಿಸುವುದರ ಮುಖಾಂತರ ಕಾಲೇಜಿನ ಹೆಣ್ಣು ಮಕ್ಕಳಿಗೆ ಸೂಕ್ತ ರಕ್ಷಣೆಯನ್ನು ಒದಗಿಸಿಕೊಡಬೇಕು ಮತ್ತು ಸುತ್ತಮುತ್ತಲೂ ಇರತಕ್ಕಂಥ ಕಾಲೇಜ್ ಸುತ್ತಮುತ್ತಲೂ ಇರತಕ್ಕಂತಹ ಮಾದಕ ದ್ರವ್ಯ ವ್ಯಸನಿಗಳಿಗೆ ಕಡಿವಾಣ ಹಾಕಬೇಕು. ಮತ್ತು ಒಂದು ಈ ತಮ್ಮ ಮಾಧ್ಯಮದ ಮುಖಾಂತರ ಆಗ್ರಹ ಪಡಿಸುವುದೇನೆಂದರೆ, ನ್ಯಾಯಾಲಯದ ನ್ಯಾಯಮೂರ್ತಿಗಳಿಗೆ ಮನವಿಯನ್ನು ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಕ್ರೂರಿ ಫಯಾಜ್ನನ್ನು ಗಲ್ಲಿಗೇರಿಸಬೇಕು ಮತ್ತು ಜಾಮೀನನ್ನು ನೀಡದೆ ಮತ್ತು ನಮ್ಮ ವಕೀಲ ಬಾಂಧವರಲ್ಲೂ ಕೂಡ ವಿನಂತಿಯನ್ನು ಮಾಡ್ತೇನೆ, ಇಂತಹ ಕ್ರೂರಿಗಳಿಗೆ ವಕಾಲತ್ತನ್ನು ನೀಡದೆ, ಜಾಮೀನನ್ನು ಕೊಡಿಸದೆ ಅವರ ಒಂದು ಇಂಥ ಕೃತ್ಯಗಳಿಗೆ ಕಡಿವಾಣ ಹಾಕುವಲ್ಲಿ ತಮ್ಮ ಪಾತ್ರ ಕೂಡ ಭಾಳಷ್ಟು ಮುಖ್ಯ. ಆ ಕಾರಣಕ್ಕಾಗಿ ತಾವು ಕೂಡ ಇದಕ್ಕೆ ಬೆಂಬಲವನ್ನು ನೀಡಬೇಕು ಮತ್ತು ಖಂಡಿಸಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ನಾನು ಮಾಡ್ತೇನೆ. ಮತ್ತು ಇನ್ನೂ ಒಂದು ವಿನಂತಿ, ಯಾವುದೇ ರಾಜಕೀಯ ಪಕ್ಷಗಳು ಈ ಒಂದು ಘಟನೆಯನ್ನು ಇಟ್ಕೊಂಡು ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳುವಂಥ ಕೆಲಸವನ್ನು, ಕೀಳುಮಟ್ಟದ ರಾಜಕಾರಣವನ್ನು ಮಾಡಬಾರ್ದು. ಮತ್ತು ವೀರಶೈವ ಲಿಂಗಾಯತ ಸಮುದಾಯ ಯಾವತ್ತೂ ಕೂಡ ನಮ್ಮ ಏನು ನಿರಂಜನ ಹಿರೇಮಠರ ಕುಟುಂಬ ಇದೆ, ಆ ಕುಟುಂಬದ ಜೊತೆಗಿರ್ತದೆ. ನ್ಯಾಯ ಸಿಗುವವರೆಗೂ ಕೂಡ ನಾವೆಲ್ಲರೂ ಅವರೊಟ್ಟಿಗೆ ಇರ್ತೇವೆ ಅನ್ನುವಂಥ ಆಗ್ರಹಪೂರ್ವಕವಾಗಿರ್ತಕ್ಕಂಥ ಧೈರ್ಯವನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.